ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಹಾಗೂ ಹತ್ತಿ ಬಟ್ಟೆ ಕೈಗಾರಿಕೆಯ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚಿಸುತ್ತಾ ಹೋಗೋಣ. ಒಂದನೇ ಪ್ರಶ್ನೆ, ಕೈಗಾರೀಕರಣವೇ ಇಲ್ಲವೇ ವಿನಾಶ ಎಂಬ ತತ್ವವನ್ನು ಹೊಂದಿದವರು ಯಾರು? Option A Sir M Visvesvaraya, option B Mahatma Gandhiji, option C Jawaharlal Nehru, option D B R Ambedkar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸರ್ ಎಂ ವಿಶ್ವೇಶ್ವರಯ್ಯನವರು. ಸರ್ ಎಂ ವಿಶ್ವೇಶ್ವರಯ್ಯನವರು ರಾಜ್ಯದ ಕೈಗಾರಿಕೆಗಳಿಗೆ ಬುನಾದಿಯನ್ನು ಹಾಕಿದರು. ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಪುಸ್ತಕವನ್ನು ಪ್ರಕಟಿಸಿ ಆರ್ಥಿಕ ಯೋಜನೆಯ ಅಗತ್ಯತೆಯನ್ನು ಒತ್ತಿ ಹೇಳಿದರು. ಎರಡನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಹತ್ತೊಂಬತ್ತು ನೂರ ಎರಡರಲ್ಲಿ ಶಿವನಸಮುದ್ರದಲ್ಲಿ ಜಲವಿದ್ಯುತ್ ಶಕ್ತಿ ಉತ್ಪಾದನೆ ಪ್ರಾರಂಭಗೊಂಡ ಮೇಲೆ ಹಲವಾರು ಕೈಗಾರಿಕೆಗಳು ಸ್ಥಾಪನೆಗೊಂಡವು. ಸರಿಯಾಗಿದೆ. ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರ ನಂತರ ರಾಜ್ಯದಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಮುಂತಾದ ಆಧುನಿಕ ಕೈಗಾರಿಕೆಗಳು ಸ್ಥಾಪನೆಗೊಂಡವು. ಸರಿಯಾಗಿದೆ. ಸ್ವತಂತ್ರ ಪೂರ್ವದಲ್ಲಿ ಅಂದಿನ ಬೆಂಗಳೂರು ವಿಭಾಗ ಕೈಗಾರಿಕಾ ಕ್ಷೇತ್ರದಲ್ಲಿ ಮಾದರಿ ವಿಭಾಗವಾಗಿತ್ತು. ಇದು ತಪ್ಪಿದೆ, ಯಾಕಂದರೆ ಇಲ್ಲಿ ಮೈಸೂರು ವಿಭಾಗ ಆಗಿ ಆಗಬೇಕಿತ್ತು, ಬೆಂಗಳೂರು ವಿಭಾಗ ಆಗಿ. ಹಾಗಾದರೆ ಆಪ್ಷನ್ ಎ ಒಂದು ಎರಡು ಮೂರು ಸರಿ, ಬಿ ಎರಡು ಮೂರು ಸರಿ, ಸಿ ಒಂದು ಎರಡು ಸರಿ, ಆಪ್ಷನ್ ಡಿ ಮೂರು ಒಂದು ಎರಡು. ಇದಕ್ಕೆ ಸರಿಯಾದ ಉತ್ತರ ಸಿ ಒಂದು ಮತ್ತು ಎರಡು ಸರಿಯಾಗಿವೆ. ಮೂರನೇದು ತಪ್ಪಾಗಿದೆ, ಯಾಕಂದರೆ ಇಲ್ಲಿ ಬೆಂಗಳೂರು ವಿಭಾಗ ಅಲ್ಲ, ಮೈಸೂರು ವಿಭಾಗ ಕೈಗಾರಿಕಾ ಕ್ಷೇತ್ರ ಮಾದರಿ ವಿಭಾಗವಾಗಿತ್ತು. ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನು ಸ್ಥಾಪಿಸಿದ ಕೀರ್ತಿ ಪಾತ್ರವಾಗಿದೆ ರಾಜ್ಯ ಯಾವುದಂದರೆ option A Kerala, option B Andhra Pradesh, option C Maharashtra, option D Karnataka. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ. ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನು ಸ್ಥಾಪಿಸಲಾಯಿತು. ಆಪ್ಷನ್ ಟು ಭದ್ರಾವತಿಯಲ್ಲಿ ಸ್ಥಾಪನೆಯಾದ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯು ಕರ್ನಾಟಕದ ಮೊಟ್ಟಮೊದಲ ಕೈಗಾರಿಕೆಯಾಗಿದೆ.
ಆಪ್ಷನ್ ಸಿ ಭದ್ರಾವತಿ ಕಾರ್ಖಾನೆಗೆ ಅಗತ್ಯವಿರುವ ಕಬ್ಬಿಣದ ಅದಿರು ಕೆಮ್ಮಣ್ಣಗುಂಡಿಯಿಂದ, ಬಂಡಿಗುಡ್ಡದಿಂದ ಸುಣ್ಣದ ಕಲ್ಲು, ಭದ್ರಾ ನದಿಯಿಂದ ನೀರು, ಸಂಡೂರಿನಿಂದ ಮ್ಯಾಂಗನೀಸ್ ಪೂರೈಕೆ ಆಗುತ್ತಿತ್ತು. ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ. ಆಪ್ಷನ್ ಎ ಆಯ್ಕೆ ಒಂದು ಸರಿಯಾಗಿದೆ. ಆಪ್ಷನ್ ಬಿ ಮೇಲಿನ ಮೂರು ಹೇಳಿಕೆಗಳು ಸರಿಯಾಗಿವೆ. ಆಪ್ಷನ್ ಸಿ ಕೇವಲ ಒಂದು ಮತ್ತು ಎರಡು ಆಯ್ಕೆಗಳು ಮಾತ್ರ ಸರಿಯಾಗಿವೆ. ಆಪ್ಷನ್ ಡಿ ಮೂರು ಹೇಳಿಕೆಗಳು ಮಾತ್ ಮೂರು ಹೇಳಿಕೆಗಳು ತಪ್ಪಾಗಿವೆ. ಇದಕ್ಕೆ ಸರಿಯಾದ ಉತ್ತರ ಈ ಮೇಲಿನ ಮೂರು ಹೇಳಿಕೆಗಳು ಸರಿಯಾಗಿವೆ. ಜಿಂದಾಲ್ ವಿಜಯನಗರ ಉಕ್ಕು ಲಿಮಿಟೆಡ್ ಇದು ಇದು ಇರುವುದು ಆಪ್ಷನ್ ಎ ಬಳ್ಳಾರಿ ಜಿಲ್ಲೆಯ ತೋರಣಗಲ್ಲು, ಆಪ್ಷನ್ ಬಿ ಶಿವಮೊಗ್ಗ ಜಿಲ್ಲೆಯ ತೋರಣಗಲ್ಲು, ಆಪ್ಷನ್ ಸಿ ತುಮಕೂರು ಜಿಲ್ಲೆಯ ತೋರಣಗಲ್ಲು, ಆಪ್ಷನ್ ಡಿ ವಿಜಯ ವಿಜಯ ವಿಜಯಪುರ ಜಿಲ್ಲೆಯ ತೋರಣಗಲ್ಲು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಳ್ಳಾರಿ ಜಿಲ್ಲೆಯ ತೋರಣಗಲ್ಲು. ಎರಡು ಸಾವಿರದ ಒಂದರಲ್ಲಿ ಅತ್ಯಾಧುನಿಕ ಕೊರೆಕ್ಸ್ ತಂತ್ರಜ್ಞಾನವನ್ನು ಉಪಯೋಗಿಸಿ ಸ್ಥಾಪಿಸಲಾಗಿದೆ. ಜಿಂದಾಲ್ ಕೈಗಾರಿಕಾ ಖಾಸಗಿ ವಲಯದ ಕಂಪನಿಯಾಗಿದೆ. ನಮ್ಮ ರಾ ನಮ್ಮ ರಾಜ್ಯದಲ್ಲಿ ಎಷ್ಟರಲ್ಲಿ ಮೊಟ್ಟ ಮೊದಲು ಹತ್ತಿ ಬಟ್ಟೆ ಗಿರಣಿಯು ಸ್ಥಾಪನೆಗೊಂಡಿತು? ಆಪ್ಷನ್ ಎ ಹತ್ತೊಂಬತ್ತು ನೂರರಲ್ಲಿ ಹದಿನೆಂಟುನೂರು, ಆಪ್ಷನ್ ಬಿ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ, ಆಪ್ಷನ್ ಸಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಒಂದರಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ. ಬಿನ್ನಿ ಮಿಲ್, ಮಿನರ್ವಾಲಾ ಮಿಲ್ ಎಂಬ ಬಟ್ಟೆ ಗಿರಣಿಗಳು ಈ ಪ್ರದೇಶದಲ್ಲಿವೆ. Option A Davanagere, option B Bengaluru, option C Mangaluru, option D Kalaburagi. ಸರಿಯಾದ ಉತ್ತರ ಕಲಬುರಗಿ. ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ, ಸ ತಪ್ಪಾದ ಹೇಳಿಕೆಯನ್ನು ಆಯ್ಕೆ ಮಾಡಿ. ದಾವಣಗೆರೆಯು ರಾಜ್ಯದ ಅತಿ ಹೆಚ್ಚು ಹತ್ತಿ ಬಟ್ಟೆ ಕೈಗಾರಿಕೆ ಕೇಂದ್ರವಾಗಿದೆ. ದಾವಣಗೆರೆಯನ್ನು ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ. ಕರ್ನಾಟಕದಲ್ಲಿ ಜವಳಿ ಪರಿಸ್ಥಿತಿಯನ್ನು ಸುಧಾರಿಸಲು ಸುವರ್ಣ ಜವಳಿ ನೀತಿಯನ್ನು ಎರಡು ಸಾವಿರದ ಹದಿನೈದರಲ್ಲಿ ಸರ್ಕಾರ ಪ್ರಾರಂಭಿಸಿದೆ. ಬಟ್ಟೆ ರಫ್ತಿನಲ್ಲಿ ಕರ್ನಾಟಕ ಕರ್ನಾಟಕ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಯಾವ ಹೇಳಿಕೆ ತಪ್ಪಾಗಿದೆ ಕಮೆಂಟ್ ಮಾಡಿ. ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಹತ್ತಿ ಬಟ್ಟೆ ಗಿರಣಿಯ ಪಾರ್ಕ್ ಕಂಡು ಬರುವುದಿಲ್ಲ? Option A Vijayapura, option B Doddaballapura, option C Anekal, option D Belagavi. ನೀವೇ ಕಮೆಂಟ್ ಮಾಡಿ. ಧನ್ಯವಾದಗಳು.